ಕಾಡಾಪುರ ಮತ್ತು ಸಿದ್ದಾಪುರವಾಡಿ ಮಧ್ಯದಲ್ಲಿರುವ ಜಕ್ಕವ್ವ ದೇವಿ ಜಾತ್ರಾ ಮಹೋತ್ಸವ ಹದಿನಾಲ್ಕರಂದು ಪ್ರಾರಂಭ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನಲ್ಲಿರುವ ಕಾಡಾಪುರ ಮತ್ತು ಸಿದ್ದಾಪುರವಾಡಿಯ ಮಧ್ಯದಲ್ಲಿರುವ ಜಕ್ಕವ್ವ ದೇವಿ ಜಾತ್ರಾ ಮಹೋತ್ಸವವು ಮಂಗಳವಾರ ದಿನಾಂಕ ಹದಿನಾಲ್ಕರಂದು ಪ್ರಾರಂಭವಾಗಲಿದ್ದು ಮತ್ತು ಈ ಜಾತ್ರೆಯಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಜೊತೆಗೆ ಬಂದಿರುವ ಭಕ್ತಾದಿಗಳಿಗೆ ಮಹಾಪ್ರಸಾದ ಕೂಡ ಇರುವುದು. ಇಲ್ಲಿ ಮುಖ್ಯವಾಗಿ ಈ ಜಾತ್ರೆ ನಿಮಿತ್ತವಾಗಿ ಟೈಮಿಂಗ್ ಮೇಲೆ ಹೊಲದಲ್ಲಿ ಜನರಲ್ ಎತ್ತಿನ ಗಾಡಿ ಷರತ್ತು, ಅದೇ ರೀತಿ ಟೈಮಿಂಗ್ ಮೇಲೆ ಹೊಲದಲ್ಲಿ ರಿವರ್ಸ್ ಟ್ರ್ಯಾಕ್ಟರ್ ಓಡಿಸುವ ಸ್ಪರ್ಧೆ ನಡೆಯುವುದು. ಕಾಡಾಪುರ ಮತ್ತು ಸಿದ್ದಾಪುರವಾಡಿ ಮಧ್ಯದಲ್ಲಿ ಈ ತೋಟ ಚಿಕ್ಕದಾದರೂ ಕೂಡ ಇಲ್ಲಿ ಜಕ್ಕವ್ವ ದೇವಿ ಮಹಿಮೆ ಬಹಳಷ್ಟು ದೊಡ್ಡದಿದೆ ಎನ್ನಬಹುದು. ಇಲ್ಲಿ ಸುಂದರವಾಗಿ ಈ ದೇವಸ್ಥಾನದ ಸುತ್ತಮುತ್ತಲಿನ ಕಮಿಟಿ ವತಿಯಿಂದ ಪಶು ಪಕ್ಷಿಗಳಿಗೆ ಹಾಗೂ ಮುಂದಿನ ದಿನಮಾನಗಳಲ್ಲಿ ಬಂದಿರುವ ಭಕ್ತಾದಿಗಳಿಗೆ ನೆರಳಿನ ಆಶ್ರಯ ಆಗಬೇಕು ಹಾಗೂ ಸುತ್ತಮುತ್ತಲಿನ ಸುಂದರ ಹಾಗೂ ನೈಸರ್ಗಿಕ ವಾತಾವರಣವಾಗಿರಬೇಕು ಎಂದು ಸಸ್ಯಗಳನ್ನು ಕೂಡ ನೆಟ್ಟಿದ್ದಾರೆ. ಮುಖ್ಯವಾಗಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ದೇವಸ್ಥಾನವು ಬೆಳೆಯುತ್ತಾ ಬಂದಿದ್ದು, ತದನಂತರ ಅದೇ ರೀತಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇವಸ್ಥಾನವನ್ನು ಸಂಪೂರ್ಣವಾಗಿ ಬೆಳೆಸಿದ್ದು, ಅಲ್ಲಿ ಸ್ಥಳೀಯರಲ್ಲಿ ಇರ್ತಕ್ಕಂಥ ಭಕ್ತಾದಿಗಳು ಪರಿಶ್ರಮದಿಂದ ಭಕ್ತರು ಕೊಟ್ಟಿರುವ ದೇಣಿಗೆ ಅನಾವಶ್ಯಕವಾಗಿ ವ್ಯರ್ಥ ಆಗಬಾರದು, ಅದು ಜಕ್ಕವ್ವ ದೇವಿ ದೇವಸ್ಥಾನ ಬೆಳವಣಿಗೆಯಲ್ಲಿ ಉಪಯೋಗ ಆಗಲಿ ಎಂಬುದು ಭಾವನೆಯಿಂದ ತಾವೇ ಸ್ವಯಂವಾಗಿ ಸ್ಥಳೀಯ ಭಕ್ತರು ಹಾಗೂ ಶ್ರೀ ಜಕ್ಕವ್ವ ದೇವಿ ಜೀರ್ಣೋದ್ಧಾರ ಕಮಿಟಿಯವರು ದೇವಸ್ಥಾನದ ಅವರನ್ನು ಬೆಳೆಸುವುದರಲ್ಲಿ ಹಾಗೂ ದೇವಸ್ಥಾನ ಕಟ್ಟಡ ಕಾಮಗಾರಿಗಳಲ್ಲಿ ಸ್ವಯಂ ಕೈ ಕೈ ಜೋಡಿಸಿ ಮಾಡುತ್ತಿದ್ದಾರೆ. ನಂತರ ದುಂಡಪ್ಪ ಶಂಕರ್ ರುಕಡೆ, ಸಂಬಾ ತುಕಾರಾಂ ಶಿಂದೆ, ಬಸವರಾಜ ದುಂಡಪ್ಪ ಕುರುಡೆ ಮಾತನಾಡಿ ಜಕ್ಕವ್ವ ದೇವಿ ಜಾ ಚರಿತ್ರೆ ಕುರಿತು ಇಲ್ಲಿ ತಿಳಿಸಿದರು. ತದನಂತರ ದೇವಸ್ಥಾನದ ಅಭಿವೃದ್ಧಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಇನ್ನೂ ಕೂಡ ಕಾರ್ಯ ಆಗಬೇಕು ಎಂಬುದರ ಕುರಿತು ಹಾಗೂ ಜಾತ್ರೆ ನಿಮಿತ್ತ ಜರುಗುವ ಕಾರ್ಯಕ್ರಮಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ಕಮಿಟಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಮಿಟಿಯ ಸದಸ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಓಕೆ.
ಇದು ಜಕ್ಕನಗುಡಿ ದೇವಸ್ಥಾನ ಐತಿದ. ಇದು ಸಿದ್ದಾಪುರಡಿ ಕಾಡಾಪುರ ಮಧ್ಯದಾಗ ತಯಾರಾದೈತಿ.
ಹ್ಞೂ.
ಆದರೆ ಇದ್ರದ್ದು ಹಿಸ್ಟ್ರಿ ಹೆಂಗೈತ್ರಿ ಹಿಂದಿಂದ ತಳದಾಗ ಇಲ್ಲಿ ನಮ್ಮ ಅಜ್ಜವರೆಲ್ಲ ತಾಟ ತಗೊಂಡ ಮಾಡಿ ಮೈ ತೆಗ್ದ ಎಲ್ಲ ಸೇತುವೆ ತಯಾರು ಮಾಡಿದ್ರಿ ಅಂತ ಹೇಳಿದಾಗ ಇಲ್ಲಿ ಕಲ್ಲು ಕಣಿ ಹೊಡೆದ ಒಡ್ರು ರೋಡ್ ಕೊಡ್ತಿದ್ರು.
ಹ್ಞೂ.
ಆ ಟೈಮ್ದಾಗ ಒಂದು ಘಟನೆ ನಡೆದೋಯ್ತಂದ್ರೆ, ಅವರು ಒಡ್ರಿದ್ದವ್ರ ಕನಸಿನ್ಯಾಗ ಬಾಯಿ ಬಂದ, ನಾಳೆ ನಮಗೆ ಇಲ್ಲಿ ಕಲ್ಲು ಹಾಕಬೇಡ, ಹರಿ ಹಾಕ್ಬಿಡ್ರಿ ತಲ್ಯಾಗ ಅಂತೇಳಿ ಹೇಳಿ ನಮ್ಮ ಅಜ್ಜಾರು ಕೂಡ ಚರ್ಚೆ ಮಾಡಿದರು.
ಹ್ಞೂ. ಹ್ಞೂ.
ಮತ್ತೊಂದು ಐದು ನಿಮಿಷ ಬಿಟ್ಟಂದ್ರೆ ಅವ್ರು ಏಕದಮ್ ಕಳ್ಸ್ಕೊಂಡು ಬಿದ್ದುಬಿಟ್ರು.
ಹ್ಞೂ.
ನಮ್ಮ ಅಜ್ಜಗಳನ್ನೇ ದವಾಖಾನೆ ಹೋದ ಹಾಕಿರೂ ತಾಳಿಲ್ಲ ಅವ್ರು.
ಹ್ಞೂ.
ಅದರಿಂದ ನಮ್ಮ ಅಜ್ಜಗಳಿಗೆ ಏನೋ ಒಂದು ಇದು ಬರ್ತದೆ, ನಮ್ಮ ತೋಟ ತಗೊಂಡು ನಮಗೆ ಯಾರು ಧೋಕಾ ಆದಿತ್ತು ಅಂತೇಳಿ ಎಲ್ಲ ಕಡೆ ಶಾರ್ಯಾನ ತಿರುಗಾಡಿ ಕೇಳ್ಕೊಂಡು ಬಂದರು.
ಹ್ಞೂ. ಹ್ಞೂ.
ಅವಾಗ ಇದು ಯಾಕಂದ್ರೆ ಸ್ಥಳ ಐತಿ, ಮತ್ತು ನಿಮಗೆ ಏನು ಧೋಕಾ ಆಗೋಲ್ಲ, ಆದ್ರೆ ಅವ್ರು ಸ್ಥಾಪನೆ ಮಾಡಿರಿ, ಮತ್ತು ಅಯ್ಮ ಶಿವನಿ ನೆವದಿ ಕೈ ಮಾಡ್ಕೊತ ಹೋಗ್ರಿ, ಎಲ್ಲ ನಿಮ್ಮ ಸರ್ವಿಸ್ ನಡೀತೈತೆ ಹೇಳೋಣ.
ಹ್ಞೂ. ಹ್ಞೂ.
ಅವ್ರು ನಮ್ಮ ಅಜ್ಜಗಳಿಗೆ ನಾವು ಸ್ಥಾಪನೆ ಮಾಡಿಬಿಟ್ರು.
ಹ್ಞೂ. ನಿಮ್ಮ ಅಜ್ಜಗಳ ಹೆಸರು ರೀ?
ಶಂಕರ ಇರಪ್ಪ ದುಂಡಪ್ಪ ಅವ್ರ ಗುಡಿ.
ಹಿಂಗೆ ಅದೊಂದು ನಿವೇದನೆ ಮಾಡಿ ಹೋಗ್ಬಿಡ್ತಿದ್ರು. ಬರ್ತಾ ಬರ್ತಾ ಅದು ಹೆಚ್ಚಾಕೋತ ಬಂತು.
ಓಕೆ.
ಆಯಿತು ಕರೆಕ್ಟಾ?
ಹ್ಞೂ ಹ್ಞೂ.
ಹಾಂ, ಇದು ಜಕ್ಕದೇವಿ ದೇವಸ್ಥಾನ ಐತಿ. ಈ ದೇವಸ್ಥಾನ ನಮ್ಮ ಹಿರಿಯರ ಕಾಲದಿಂದ ಚಾಲು ಐತಿ. ಅದು ಹಿರಿಯರು ಇರುವಾಗ ಏನಾಗಿತ್ತು, ಸಣ್ಣ ಗುಡಿ ಇತ್ತು. ಅವರು ಜಾತ್ರೆ ಮಾಡ್ತಿದ್ರು, ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರ್ತಿದ್ರು. ಜಾತ್ರೆ ಏನಿತ್ತು, ಒಂದೇ ದಿವಸ ಮುಂಜಾನೆ ಬಂದ ಮಧ್ಯಾಹ್ನವರೆಗೆ ಜಾತ್ರೆ ಮಾಡಿ ಸಾಯಂಕಾಲ ತಿರುಗಿ ಹೋಗ್ತಿದ್ರು, ಅಷ್ಟೇ ಮಾಡ್ತಿದ್ರು ಅವರು. ಅದರ ನಂತರ ಒಂದು ಕಮಿಟಿ ತಯಾರಾಯಿತು. ಏನೋ ಹಿರಿಯರು ಆಶೀರ್ವಾದದಿಂದ ಪ್ರತಿಯೊಂದು ಕಮಿಟಿ ಬಂದು ಎಲ್ಲರೂ ದೇಣಿಗೆ ಕೊಟ್ಟು ಎಲ್ಲರೂ ದೇವಸ್ಥಾನ ಇದಾಯಿತು, ಕೆಲಸ ಚೆನ್ನಾಗಾಯಿತು. ಆಮೇಲೆ ಬರ್ತಾ ಬರ್ತಾ ಎಲ್ಲ ಕಮಿಟಿಯವರು ದುಡ್ ದುಡಿದು ನಮ್ಮ ಶಾಸಕರು ಇದಕ್ಕೇನೋ ಬೆಂಬಲ ಕೊಟ್ಟರು. ಬೆಂಬಲ ಕೊಟ್ಟು ಒಂದು ಶೇಡ್ ಕಟ್ಟಿಸಿದ್ರು. ಶೇಡ್ ಕಟ್ಟಿದ್ರೆ ಕಮಿಟಿಯವರಾದರು. ಕಮಿಟಿಯವರು ಎಲ್ಲರೂ ಒಕ್ಕಟ್ಟಾಗಿ ದುಡಿದು ಅದೇ ಶೇಡ್ನ ಮತ್ತೊಂದು ಸ್ವಲ್ಪ ಇಂಪ್ರೂವ್ ಮಾಡಿ ಎಲ್ಲ ದೇವಸ್ಥಾನ ನೋಡುವಾಗ ಮಾಡಿದರು. ಮೊದಲಿನ ಸಲ ಏನಿತ್ತು, ಹಿರಿಯರು ಬಂದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಎಂಬತ್ತೈದರಲ್ಲಿ ಸಣ್ಣ ದೇವಸ್ಥಾನ ಕಟ್ಟಿದ್ರು. ಅದರ ಶಿಖರನೂ ಸಣ್ಣದಾಗಿತ್ತು. ಅದೇ ಈ ಕಮಿಟಿಯವ್ರು ಬಂದಿದ್ರು, ಅದೇ ಶಿಖರ ತೆಗೆದು ಶಿಖರ ಇಂಪ್ರೂವ್ ಮಾಡಿದರು. ಮತ್ತು ದೇವಸ್ಥಾನದಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿ ಮಾಡಿದ್ದಾರೆ. ಬೋರ್ ಹೊಡೆಸಿದ್ದಾರೆ. ಗುಡಿ ಸುತ್ತಮುತ್ತ ಎಲ್ಲ ಗಿಡ ಇಟ್ಟು ಅದಕ್ಕೆ ನೀರು ಹಾಕಿ ಎಲ್ಲ ಬೆಳೆಸ್ತಾ ಇದ್ದಾರೆ. ಈ ಥರ ಎಲ್ಲ ಕಮಿಟಿಯವರು ವ್ಯವಸ್ಥೆ ಮಾಡ್ತಾರೆ.
ಇನ್ನು ಮುಂದೆ ಏನು ಮಾಡ್ಬೇಕಂತ ಅಂತೀರಿ ನೀವು?
ಇನ್ನು ಮುಂದೆ ಇದೇ ಕಮಿಟಿ ಚೆನ್ನಾಗಿ ಒಕ್ಕಟ್ಟಿನಿಂದ ಇದ್ದು ಈ ದೇವಸ್ಥಾನದ ಎಲ್ಲ ಅಭಿವೃದ್ಧಿ ಮಾಡಬೇಕು. ಇನ್ನೂ ದೇವಸ್ಥಾನ ಏನೈತಿ ಈ ಹಳ್ಳಿಗಳಲ್ಲಿ ಚೆನ್ನಾಗಿ ಐತಪ್ಪ ದೇವಸ್ಥಾನ, ಈ ಸರಿಯಾಗಿ ನಡೆದೈತಿ, ಈ ಕಮಿಟಿಯವ್ರು ಚೆನ್ನಾಗಿದಾರೋ, ದುಡಿತಾ ಇದಾರ, ಈ ಥರ ಎಲ್ಲ ಹೆಸರು ಬರುವಂಗೆ ಮಾಡ್ಬೇಕನ್ನೋದು ನಮ್ಮ ಇಷ್ಟ.
ಇನ್ನೂ ಅಭಿವೃದ್ಧಿ ಏನು ಮಾಡ್ಬೇಕಂತ ಐತ್ರಿ ಇಲ್ಲಿ?
ಇನ್ನೂ ಅಭಿವೃದ್ಧಿ ಅಂದರೆ ದೇವಸ್ಥಾನ ಕೆಲಸ ಎಂದೂ ಮುಗಿಯಂಗಿಲ್ಲ.
ಹ್ಞೂ
ಎಲ್ಲ ಬಂದ ಭಕ್ತಾದಿಗಳು ಏನು ಬರ್ತಾರೆ, ಅವ್ರಿಗೆ ಕೊಡ್ಲಿಕ್ಕೆ ನೆರಳು ಆಗಬೇಕು, ಕುಡಿಯೋಕೆ ನೀರು ಆಗಬೇಕು, ವ್ಯವಸ್ಥೆ ಆಗಬೇಕು, ಜಾತ್ರೆ ಮಾಡಬೇಕು. ಅಮಾವಾಸ್ಯೆ ಹುಣ್ಣಿಮೆಗೆ ಎಲ್ಲರೂ ಬಂದು ಅದು ದೇವ್ರ ಪೂಜೆ ಮಾಡಿ ನೈವೇದ್ಯ ಮಾಡಿ ಆಶೀರ್ವಾದ ಪಡೆದರು.
ಹ್ಞೂ. ತಮ್ಮ ಹೆಸರು ರೀ?
ನನ್ನ ಹೆಸರು ಸಂಭಾಷ್ ತುಕಾರಾಮ್ ಶಿಂದೆ.
ಓಕೆ.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಉಕಡೆ ಅಂಥೇಳಿ. ನಾನು ಈ ಕಮಿಟಿಯ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಏನಂತಂದ್ರೆ ಈ ಒಂದು ಕಮಿಟಿ ಮೊದಲಿನಿಂದನೂ ಇದ್ದರೂ ಕೂಡ ಅಧಿಕೃತವಾಗಿ ಎರಡು ಸಾವಿರದ ಹದಿನಾಲ್ಕರೊಳಗೆ ನಾವು ಬೆಳಗಾವಿಯ ಡಿ ಆರ್ ಆಫೀಸ್ನಲ್ಲಿ ನಮ್ಮ ಒಂದು ಕಮಿಟಿಯನ್ನು ಫಾರ್ಮೇಷನ್ ಮಾಡಿಕೊಂಡು ಹದಿಮೂರು ಜನರ ಒಂದು ಕಮಿಟಿಯನ್ನು ಮಾಡ್ಕೊಂಡು ಅದನ್ನು ಅಧಿಕೃತವಾಗಿ ನೋಂದಣಿ ಮಾಡ್ಕೊಂಡೇವ್ರಿ. ಅದಾದ ನಂತರ ಪ್ರತಿ ವರ್ಷದಿಂದ ವರ್ಷಕ್ಕೆ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬಂದ್ವಿ. ಸಣ್ಣ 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 ಪುಟ್ಟ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮುಖಾಂತರ, ಉದಾಹರಣೆ ಡೊಳ್ಳಿನ ಸ್ಪರ್ಧೆಗಳನ್ನ ಹೇಳೋದು, ರಾತ್ರಿ ಹೊತ್ತು ಚಿಕ್ಕ ನಾಟಕಗಳನ್ನು ಏರ್ಪಡಿಸೋದು, ಆಮೇಲೆ ಸಣ್ಣ ಎತ್ತಿನ ಗಾಡಿ ಶರ್ತಿ ಇರ್ಬೋದು, ಓಡೋ ಸ್ಪರ್ಧೆ ಇರ್ಬೋದು, ಕುದುರೆ ಗಾಡಿ ಶರ್ತಿ ಇರ್ಬೋದು, ಸಣ್ಣ ಸಣ್ಣ ಪ್ರಮಾಣದಲ್ಲಿ ಹಂತ ಹಂತವಾಗಿ ನಾವು ಜಾತ್ರೆಯನ್ನು ವಿಜೃಂಭಣೆ ಮಾಡ್ತಾ ಬರ್ತಾ ಇದ್ವಿ. ಜೊತೆಗೆ ಏನಂತಂದ್ರೆ ಈ ದೇವಸ್ಥಾನ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡು ತನೂ ಒಂದು ಸಣ್ಣ ದೇವಸ್ಥಾನನ ಆಗಿತ್ತು. ಅದರ ಒಂದು ಶಿಖರ ಆಗಿರ್ಬೋದು ಅಥವಾ ಗರ್ಭಗುಡಿ ಸಣ್ಣ ದೇವಸ್ಥಾನನೇ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನಪ್ಪಾ ಅಂತಂದ್ರೆ ನಾವೆಲ್ಲ ಕಮಿಟಿ ಮೆಂಬರ್, ಅದಕ್ಕಿಂತ ಮುಂಚೆಯಿಂದನೂ ಬಹಳ ಸರಿ ನಾವು ಇಲ್ಲಿ ಇರ್ತಕ್ಕಂಥ ಶಾಸಕರಿಗೆ, ಸಂಸದರಿಗೆ ಎಲ್ಲ ಹೋಗಿ ಭೇಟಿಯಾಗಿ ನಮ್ಮ ದೇವಸ್ಥಾನಕ್ಕೆ ಏನಾದರೂ ಅನುದಾನವನ್ನ ಕೊಟ್ಟರೆ ನಾವು ದೇವಸ್ಥಾನವನ್ನು ಸುಧಾರಣೆ ಮಾಡ್ತೀವಿ ಅನ್ನುವಂಥದ್ದು ಬೇಡಿಕೆಯನ್ನು ಸಾಕಷ್ಟು ಬಾರಿ ಇಟ್ಟಿದ್ವಿ. ಬಟ್ ಕೊರೋನಾ ಅಂತ ಇಂಥ ಸಿಚುವೇಶನ್ಗಳು ಬಂದಾಗ ಅದು ನಮಗೆ ಅನುದಾನ ದೊರೀಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಮತ್ತೆ ನಾವೆಲ್ಲರೂ ಕೂಡ್ಕೊಂಡು ಇಲ್ಲಿ ಸಂಸದರು ಶಾಸಕರನ್ನ ಹೋಗಿ ಭೇಟಿ ಆದಾಗ ಶಾಸಕರ ಅನುದಾನದಲ್ಲಿ ನಮಗೊಂದು ಎಂಟು ಲಕ್ಷದ ಅನುದಾನ ಬಂತು. ಅದಾದ ನಂತರ ಏನಪ್ಪಾ ಅಂತಂದ್ರೆ ನಮ್ಮೆಲ್ಲ ಕಮಿಟಿಯವರು ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರ ಒಂದು ಅವ್ರ ಬಳಿ ಹೋಗಿ ನಮ್ಮ ದೇವಸ್ಥಾನದ ಕಟ್ಟಡದ ಅನುದಾನಕ್ಕೆ ಇನ್ನೂ ಕೂಡ ಕೆಲವೊಂದಷ್ಟು ಕಾರ್ಯಗಳು ನಿಂತಿದೆ, ಅದನ್ನು ಪೂರೈಸಲಿಕ್ಕೆ ಇನ್ನಷ್ಟು ಹಣದ ಅವಕಾಶ ಬೇಕಾಗಿದೆ ಅಂತಕ್ಕಂಥದ್ದನ್ನು ನಾವು ಅವ್ರ ಹತ್ರ ಹೋಗಿ ಕೇಳ್ಕೊಂಡಾಗ ಅವರು ಕೂಡ ಒಂದು ಲಕ್ಷ ಐವತ್ತು ಸಾವಿರದಷ್ಟು ದೇಣಿಗೆಯನ್ನು ಕೊಟ್ಟರು. ಜೊತೆಗೆ ಏನಪ್ಪಾ ಅಂತಂದ್ರೆ ನಮ್ಮದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನೋಡಿದ್ರೆ ವಾರ್ಷಿಕ ಒಂದು ಆದಾಯ ಒಂದು ಐವತ್ತು ಸಾವಿರ ಒಂದು ಐವತ್ತು ಸಾವಿರ ಏನಪ್ಪಾ ಅಂದ್ರೆ ಬಜೆಟ್ ಇತ್ತು. ಬಟ್ ಅದು ಹಂತ ಹಂತವಾಗಿ ನಮ್ಮ ದೇವಸ್ಥಾನದಲ್ಲಿ ಕಮಿಟಿ ಮೆಂಬರ್ ಇರ್ತಕ್ಕಂಥ ಒಂದು ಎರಡು ಮೂರು ಜನ ಅವರು ಪೆಂಡಾಲ್ ವ್ಯವಸ್ಥೆಯನ್ನು ಮಾಡಿಕೊಂಡು ದೇವಸ್ಥಾನದಿಂದ ಸ್ವಂತ ಪೆಂಡಾಲನ್ನು ಮಾಡಿಕೊಂಡು ಅದನ್ನು ಅಭಿವೃದ್ಧಿ ಪಡಿಸ್ತಾ ಪಡಿಸ್ತಾ ಇವತ್ತು ಹನ್ನೆರಡರಿಂದ ಹದಿಮೂರು ಪೆಂಡಾಲ್ ಸೆಟ್ಗಳು, ಸ್ಟೇಜ್, ಸುಮಾರು ಒಂದು ಎರಡು ಲಕ್ಷದ ಪೆಂಡಾಲ್ ಸೆಟ್ಟನ್ನು ಆಸ್ತಿ ಅಸೆಟ್ ಆಗಿ ಇವರು ಮಾಡ್ಕೊಂಡಿದ್ದಾರೆ. ಜೊತೆಗೆ ಏನಪ್ಪಾ ಅಂದ್ರೆ ನಮ್ಮ ದೇವಸ್ಥಾನದ ಸ್ವಂತ ಭಾಂಡಿಗಳನ್ನು ಮಾಡ್ಕೊಂಡಿದ್ದಾರೆ. ಅವು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಒಂದು ವಸ್ತುಗಳದಾವ. ಜೊತೆಗೆ ಏನಪ್ಪಾ ಅಂತಂದ್ರೆ ವರ್ಷದಿಂದ ವರ್ಷಕ್ಕೆ ನಾವು ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳನ್ನ ಬದಲಾಯಿಸುವಂತಹ ಒಂದು ತೀರ್ಮಾನವನ್ನ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡ್ಕೊಂಡೇವಿ. ಈಗ ಪ್ರಸ್ತುತವಾಗಿ ಶ್ರೀ ಮಾರುತಿ ಮಾನ್ಯನವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ, ಪರಶುರಾಮ್ ಇರ್ಕರ್ನವರು ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ ಹಾಗೂ ನಾನು ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಮೂರು ಜೊತೆಗೆ ಇನ್ನೂ ಹತ್ತು ಜನ ಸದಸ್ಯರು, ಯಾರೂ ಕೂಡ ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಂತಕ್ಕಂಥ ಭೇದ ಭಾವ ಇಲ್ಲ. ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಎಲ್ಲರೂ ಒಂದೇ ಸಮಾನವಾಗಿ ನಾವು ನೋಡ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಸಾಕಷ್ಟು ಲೇಬರ್ ವರ್ಕ್ ಬಹಳ ಇತ್ತು. ಈ ಗುಡಿ ಪ್ರಾರಂಭ ಆಗ್ಬೇಕಾದ್ರೆ ಆ ಒಂದು ಹಳೆ ಗುಡಿಯನ್ನ ಡೆಮಾಲಿಷ್ ಮಾಡಿ ಇಲ್ಲಿ ಇರ್ತಕ್ಕಂಥ ತಗ್ಗು ಹಳ್ಳ ಕೊಳ್ಳ ಇದನ್ನೆಲ್ಲ ಸಮ ಲೆವೆಲ್ ಮಾಡಿ ಇದನ್ನೆಲ್ಲ ಏನ್ ಲೇಬರ್ ವರ್ಕ್ ಇತ್ತಲ್ಲ, ನನಗನ್ಸ ಮಟ್ಟಿಗೆ ಸುಮಾರು ಒಂದು ಐವತ್ತರಿಂದ ಒಂದು ಲಕ್ಷದವರೆಗೆ ಲೇಬರ್ ಚಾರ್ಜಸ್ ಅನ್ನ ನಮ್ಮ ಕಮಿಟಿಯವರು ಉಳಿಸಿದಾರ ಅನ್ನೋದಕ್ಕೆ ನಂಗೆ ಸಾಕಷ್ಟು ಉದಾಹರಣೆಯನ್ನ ಕೊಡ್ಬೋದು ನಾವು. ಯಾಕಂತಂದ್ರೆ ಈ ದೇವಸ್ಥಾನ ಡೆಮಾಲಿಷ್ ಮಾಡ್ಬೇಕಾದ್ರೆ ನಾವು ಜೆ ಸಿ ಬಿ ಅವರಿಗೆ, ಬ್ರೇಕರ್ ಅವರಿಗೆ ಕೇಳಿದಾಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಂತಂದ್ರು. ಅದನ್ನ ನಮ್ಮ ಕಮಿಟಿಯವರೆಲ್ಲ ಅಷ್ಟು ಅವ್ರಿಗೆ ಕೊಡೋದು ಬೇಡ, ನಾವೇ ದಿನನಿತ್ಯ ಏನಪ್ಪಾ ಅಂದ್ರೆ ದಿನ ಸಾಯಂಕಾಲ ಬಂದು ಒಂದು ಎರಡೆರಡು ತಾಸು ಕೆಲಸ ಮಾಡಿದ್ರು ಮುಗಿತದ ಅನ್ನುವಂಥದ್ದನ್ನ ಇಟ್ಕೊಂಡು ಒಂದು ಎರಡೆರಡು ತಾಸು ಕೆಲಸ ಮಾಡ್ರು. ಗುಡಿ ಡೆಮಾಲಿಷ್ ಆಯಿತು, ಫೌಂಡೇಶನ್ ಆಯಿತು. ಫೌಂಡೇಶನ್ಗೆ ಬೇಕಾದ್ರೆ ನಮಗೆ ಗೌಂಡಿ ಒಬ್ರನ್ನ ಮಾತ್ರ ಹೇಳ್ತಿದ್ವಿ. ಅವ್ರ ಕೈ ಕೈ ಕೆಳಗೆ ಕೆಲಸ ಮಾಡ್ಬೇಕಾದ್ರೆ ಕಮಿಟಿಯವರೆಲ್ಲ ಸೇರ್ಕೊಂಡು ಕೆಲಸ ಮಾಡ್ಕೊಂಡು, ಅಂದ್ರೆ ಈ ಥರ ನಾವು ಭಕ್ತರು ಕೊಟ್ಟಿರ್ತಕ್ಕಂಥ ಹಣಕ್ಕೆ ಯಾವುದೇ ರೀತಿ ಮೋಸ ಆಗಬಾರ್ದು, ಆ ಹಣದ ಸದುಪಯೋಗ ಆಗುವಂಥ ಒಂದು ಕೆಲಸ ಆಗಬೇಕು, ನಮ್ಮ ಮೇಲೆ ಭಕ್ತರ ಒಂದು ನಂಬಿಕೆ ಬರಬೇಕು ಅನ್ನುವಂಥ ದೃಷ್ಟಿ ಒಳಗ ಅವ್ರು ಕೊಟ್ಟಂಥ ಪ್ರತಿಯೊಂದು ಹಣವನ್ನು ಸದುಪಯೋಗಕ್ಕೆ ಸರಿಯಾದ ಕೆಲಸಕ್ಕೆ ಯೂಸ್ ಮಾಡಿ ಯೂಸ್ ಮಾಡಿದೇವೆ ಅನ್ನೋದನ್ನ ಇವತ್ತು ನಾವು ನೋಡ್ಬೋದು.
ಹ್ಞೂ
ಇವತ್ತು ಬಹಳಷ್ಟು ಅಭಿವೃದ್ಧಿ ಆದದ್ದನ್ನು ಬಹಳಷ್ಟು ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಊರಲ್ಲಿ ಸಾಕಷ್ಟು ದೇವಸ್ಥಾನಗಳದಾವ, ಆದರೂ ಕೂಡ ಇದಕ್ಕಿಂತ ಹೆಚ್ಚಿನ ಆದಾಯ ಅಥವಾ ಹೆಚ್ಚಿನ ಅನುದಾನಗಳು ಬಂದರೂ ಕೂಡ ಈ ಮಟ್ಟಿಗೆ ಡೆವಲಪ್ಮೆಂಟ್ ಆಗಿರೋದು ನಮ್ಮ ದೇ ನಮ್ಮ ಕಾಡಾಪುರ ಆಗಿರ್ಬೋದು, ಸಿದ್ದಾಪುರದಲ್ಲಿ ಈ ಒಂದು ದೇವಸ್ಥಾನ ಅಂತ ನೀವು ಪರಿಶೀಲಿಸಿದಾಗ ಗೊತ್ತಾಗ್ತದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಕಳೆದ ವರ್ಷ ಜೂನ್ನಲ್ಲಿ ನಾವು ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಗಿಡ ಮರಗಳು ಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕ್ಯಾಂಪಸ್ ಒಳಗೆ ಗಿಡ ಮರಗಳನ್ನ ನೆಟ್ಟಿದ್ದೀವಿ, ಅವುಗಳನ್ನ ಬೆಳೆಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಏನಪ್ಪಾ ಅಂದ್ರೆ ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಹತ್ತರಿಂದ ಹದಿನೈದು ಗುಂಟೆ ಜಾಗ ಅದ. ಸೊ ಅಲ್ಲಿಯೂ ಕೂಡ ಒಂದು ಎಂಬತ್ತರಿಂದ ನೂರು ಸಸಿಗಳನ್ನ ನೆಟ್ಟು ಅವನ್ನು ಕೂಡ ಬೆಳೆಸ್ತಾ ಇದ್ದೀವಿ. ಇಲ್ಲೇನು ಒಂದು ಕ್ಯಾಂಪಸ್ ಹಂತ ಹಂತವಾಗಿ ನಿರ್ಮಾಣ ಆಗಕತ್ತದ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಒಂದು ಹೆಚ್ಚಿನ ಪರಿಶ್ರಮ ಪಟ್ಟು ಒಂದು ಒಳ್ಳೆ ಇಲ್ಲಿ ಒಂದು ಮದುವೆ ಕಾರ್ಯಗಳು, ಸಮಾರಂಭಗಳು, ಹುಟ್ಟುಹಬ್ಬ ಕಾರ್ಯಕ್ರಮಗಳು ಇಂಥವು ಯಾರಾದರೂ ಭಕ್ತರು ಆಸೆ ಪಟ್ಟರೆ ನಡಲಿಕ್ಕೆ ಬೇಕಾದಂಥ ಒಂದು ಸಭಾಭವನವನ್ನ ತಯಾರು ಮಾಡಬೇಕಾದಂಥದ್ದು ಒಂದು ಒಂದು ಆಸೆ ಇದೆ. ಅದು ದೇವಿಗೆ ಬಿಟ್ಟದ್ದು. ಅವಳು ಏನಾದರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದನ್ನೆಲ್ಲ ಕಮಿಟಿ ಮೆಂಬರ್ಸ್ ಎಲ್ಲ ಕೂಡಿ ನಾವು ಅದನ್ನು ಕೂಡ ಮಾಡ್ತೀವಿ. ಒಟ್ಟಾರೆ ಏನಪ್ಪಾ ಅಂತಂದ್ರೆ ಈ ತೋಟದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಏನಪ್ಪಾ ಅಂತಂದ್ರೆ ಈ ದೇವಿಯಿಂದ ಸಾಕಷ್ಟು ಏನಪ್ಪಾ ಅಂತಂದ್ರೆ ಆಶೀರ್ವಾದ ಸಿಕ್ಕಿದೆ. ಅದು ಸಾಕಷ್ಟು ಜನರು ಏನಪ್ಪಾ ಅಂದ್ರೆ ತಮ್ಮ ತಮ್ಮ ಅನುಭವಗಳನ್ನು ನಮ್ಮ ಮುಂದೆ ಹೇಳ್ಕೊತಿರ್ತಾರೆ. ಅದನ್ನೆಲ್ಲ ನೋಡಿದಾಗ ನಮ್ ನಿಜವಾಗೂ ಒಂದು ದೈವಶಕ್ತಿ ಈ ಒಂದು ಭಾಗದಲ್ಲಿ ಈ ಒಂದು ಸ್ಥಳದಲ್ಲಿ ಐತೆ ಅಂತಕ್ಕಂಥದ್ದು ನನ್ನ ಒಂದು ಮಾತು.
ಓಕೆ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಬಸವರಾಜ್ ಕೊಡೆ ಅಂತ.
ಓಕೆ.
ಶ್ರೀ ಜಕ್ಕವ್ವದೇವಿ ದೇವಸ್ಥಾನದ ಜಾತ್ರಾ ಮಹೋತ್ಸವನ್ನ ಅಕ್ಷಯ ತೃತೀಯ ದಿನ ಏನು ಮುಗೀತದ ಅದ್ರ ಬರ್ತಕ್ಕಂಥ ನೆಕ್ಸ್ಟ್ ಮಂಗಳವಾರ ಆಯೋಜನೆ ಮಾಡ್ತಾ ಬರ್ತಾ ಇದೀವಿ. ಅದೇ ಅದೇ ರೀತಿ ಈ ವರ್ಷನೂ ನಾವು ಬರುವ ಹದಿನಾಲ್ಕನೇ ತಾರೀಕು ಮೇ ಹದಿನಾಲ್ಕರಂದು ಈ ದೇವಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಮುಂಜಾನೆ ಒಂಬತ್ತು ಗಂಟೆಗೆ ಹೊಲದಲ್ಲಿ ಟೈಮಿಂಗ್ ಮೇಲೆ ಏನಪ್ಪಾ ಅಂದ್ರೆ ಎತ್ತಿನ ಗಾಡಿ ಷರತ್ತನ್ನ ಆಯೋಜನೆ ಮಾಡಿದ್ದೀವಿ. ಅದಾದ ನಂತರ ಹನ್ನೊಂದು ಗಂಟೆಗೆ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ನಡೀತದ. ಹನ್ನೆರಡು ಗಂಟೆಗೆ ಮಹಾಪ್ರಸಾದ ಇರ್ತದ. ಸೊ ಆ ಕಾರಣಕ್ಕಾಗಿ ಕಾಡ ಕಾಡಾಪುರ ಇರ್ಬೋದು, ಸಿದ್ದಾಪುರ ಇರ್ಬೋದು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸದ್ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡು ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ ಮಹಾಪ್ರಸಾದ ಮುಗಿದ ನಂತರ ಮಧ್ಯಾಹ್ನ ಮೂರು ಗಂಟೆಗೆ ಅದೇ ಹೊಲದಲ್ಲಿ ಒಂದು ಟ್ರ್ಯಾಕ್ ಮಾಡಿರ್ತೀವಿ. ಆ ಟ್ರ್ಯಾಕ್ನಲ್ಲಿ ಟ್ರ್ಯಾಕ್ಟರ್ ರಿವರ್ಸ್ ಟ್ರ್ಯಾಕ್ಟರ್ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ಎತ್ತಿನ ಗಾಡಿ ಸ್ಪರ್ಧೆಯ ಬಹುಮಾನಗಳು ಏಳು ಸಾವಿರ, ಐದು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರ, ಎರಡು ಸಾವಿರ ಈ ಥರ ಇಟ್ಟಿದ್ದೀವಿ. ಆಮೇಲೆ ಟ್ರ್ಯಾಕ್ಟರ್ ರಿವರ್ಸ್ ಟ್ರ್ಯಾಕ್ಟರ್ದ ಏನು ಬಹುಮಾನಗಳದಾವಲ್ಲ ಐದು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರ, ಎರಡು ಸಾವಿರ ಈ ಥರ ಬಹುಮಾನಗಳನ್ನು ಕೂಡ ಆಯೋಜನೆ ಮಾಡಿದ್ದೀವಿ.
ಕಾರಣ ಏನಪ್ಪಾ ಅಂದ್ರೆ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸ್ಪರ್ಧಾರ್ಥಿಗಳು ಯಾರಾದರೂ ಭಾಗವಹಿಸಲಿಕ್ಕೆ ಇಷ್ಟಪಡ್ತಿದ್ರ ಈ ಒಂದು ಷರತ್ತುಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಗಳನ್ನು ತೋರಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅದ. ಜೊತೆಗೆ ಏನಪ್ಪಾ ಅಂದ್ರೆ ಈ ಒಂದು ಜಾತ್ರಾ ಮಹೋತ್ಸವವನ್ನ ತಾವೆಲ್ಲರೂ ಬರೋದ್ರಿಂದ ಅತಿ ಯಶಸ್ವಿಯಾಗಿ ನಾವು ಆಯೋಜನೆ ಮಾಡಕ್ಕೆ ಅನುಕೂಲ ಆಗ್ತದ. ಕಾರಣ ಎಲ್ಲಾ ಕಮಿಟಿಯವರು ಸದಸ್ಯರ ವತಿಯಿಂದ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಈ ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ತೇನೆ. ಅಂತ ಹೇಳ್ಬೇಕಂತಂದ್ರೆ ಮುಂಜಾನೆ ಅವತ್ತು ಬಂದಂತ ಮುಂಜಾನೆ ಬಂದ್ರಿ ಅಂತಂದ್ರೆ ಸಾಯಂಕಾಲದವರೆಗೆ ನಿಮ್ಗೆ ಎಲ್ಲಾ ತರಹದ ದೇವಿಯ ಆಶೀರ್ವಾದಗಳು ಸಿಗ್ತಾ ಹೋಗ್ತಾವ. ಮುಂಜಾನೆ ಏನಪ್ಪಾ ಅಂತಂದ್ರೆ ಮನೋರಂಜನ ಮನೋರಂಜನಾ ಕಾರ್ಯಕ್ರಮವಾಗಿ ಎತ್ತಿನ ಗಾಡಿ ಷರತ್ತು ಇರ್ಬೋದು, ಮಧ್ಯಾಹ್ನನೂ ರಿವರ್ಸ್ ಟ್ರ್ಯಾಕ್ಟರ್ ಸ್ಪರ್ಧೆಗಳಿರ್ಬೋದು. ಇದರಿಂದ ಮನೋರಂಜ ಮನೋರಂಜನೆ ಆಗ್ತದ. ಜೊತೆಗೆ ಏನಪ್ಪಾ ಅಂದ್ರೆ ದೇವಿಯ ಪೂಜೆಯನ್ನು ನೆರವೇರ್ತದ. ಹನ್ನೊಂದು ಗಂಟೆಗೆ ಏನಪ್ಪಾ ಅಂದ್ರೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ದೇವಿಯ ಪೂಜಾ ಕಾರ್ಯಕ್ರಮ ನಡೀತದ. ಅದರಿಂದ ತಾವು ಧಾರ್ಮಿಕವಾಗಿ ಒಂದು ಸಂತೃಪ್ತಿಯನ್ನು ಪಡ್ಕೋಬಹುದು. ಅದಾದ ನಂತರ ಮಹಾಪ್ರಸಾದ ಕಾರ್ಯಕ್ರಮ ಪ್ರಾರಂಭ ಆಗ್ತದ. ಹನ್ನೆರಡರಿಂದ ಸುಮಾರು ಮೂರು ಗಂಟೆವರೆಗೆ ಸುಮಾರು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳಿಗೆ ಇಲ್ಲಿ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಮಹಾಪ್ರಸಾದವನ್ನು ಸ್ವೀಕರಿಸಿ ಏನಪ್ಪಾ ಅಂತಂದ್ರೆ ಎಲ್ಲಾ ರೀತಿಯ ಒಂದು ಒಂದು ದಿನದ ಮಟ್ಟಿಗೆ ತಮಗೆ ಒಳ್ಳೆಯ ಒಂದು ದಿನವನ್ನ ನೀವು ಇಲ್ಲಿ ಕಳೀಬಹುದು. ಆದ ಕಾರಣ ಕಮಿಟಿ ವತಿಯಿಂದ ನಾವು ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ವಿನಂತಿಸ್ತೀನಿ.